ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆ ಹೈಲೈಟ್ಸ್. ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿ ತಕ್ಷಣವೇ ಹನುಮಂತಾಗೆ ಕಂಗ್ರ್ಯಾಟ್ಸ್ ಹೇಳಿದ್ರು. ಯಾಕೆಂದರೆ ಅವ್ರ ಫಿನಾಲಿ ಟಿಕೆಟ್ ಸಿಕ್ತಲ್ಲ, ಅದಕ್ಕೆ ಕಂಗ್ರ್ಯಾಟ್ಸ್ ಹೇಳಿ, ಆಮೇಲೆ ಮೂಲದ ಕತೆನೂ ಹೇಳಿ, ಕಂಗ್ರ್ಯಾಟ್ಸ್, ಹೀಗೆ ಆಡಿ, ಮುಂದಕ್ಕೂ ಇನ್ನೂ ಚೆನ್ನಾಗಿ ಆಡಿ ಅಂತ ಹೇಳಿ ಅವ್ರಿಗೆ ಕಂಗ್ರ್ಯಾಟ್ಸ್ ಹೇಳಿದ್ರು. ಇನ್ನು ನೆಕ್ಸ್ಟು ರಜತ್ ಅವ್ರಿಗೆ ಸ್ಟಾರ್ಟ್ ಮಾಡಿದ್ರು ಕ್ಲಾಸಸ್ಸು. ರಜತ್ ಅವ್ರಿಗೆ ಸ್ಟಾರ್ಟ್ ಮಾಡಿದ್ರು, ಉಸ್ತುವಾರಿ ಬಗ್ಗೆಯಿಂದನೇ ಸ್ಟಾರ್ಟ್ ಮಾಡಿ, ನೀವು ಕರೆಕ್ಟಾಗಿ ಮಾಡಿದ್ದೀರ ಉಸ್ತುವಾರಿ ಅಂತ ಕೇಳಿ ಎಲ್ಲರನ್ನೂ ಕೇಳಿದ್ರು. ಯಾರೂ ಕರೆಕ್ಟಾಗಿ ಹೇಳಿಲ್ಲ, ತಪ್ಪಾಗಿ ಮಾಡಿದ್ರು ತಪ್ಪಾಗಿ ಮಾಡಿದ್ರು ಅಂತಲೇ ಹೇಳಿದ್ರು. ಅದಕ್ಕೆ ರಜತ್ ಅವ್ರಿಗೆ ಕೇಳಿದ್ರು, ನೀವು ಕರೆಕ್ಟಾಗಿ ಮಾಡಿದ್ರಾ ಅಂತ. ಆಗ ರಜತ್ ಅವ್ರು ಹೇಳಿದ್ರು, ಇಲ್ಲ ಸರ್, ನಾನು ಕರೆಕ್ಟಾಗೆ ಮಾಡಿದ್ದೀನಿ, ಪಾರ್ಷಿಯಲ್ ಏನೂ ಮಾಡಿಲ್ಲ. ರಜತ್ ಅವ್ರದ್ದು ಉಸ್ತುವಾರಿ ಮಾಡದೇ ಇರೋದು ಒಂದಷ್ಟು ವೀಡಿಯೋ ಪ್ಲೇ ಮಾಡಿ ಇದು ಸರಿನಾ ಅಂತ ಅವ್ರನ್ನೇ ಕ್ವಶನ್ ಮಾಡಿದ್ರು. ಜನಕ್ಕೆ ಹೇಗೆ ಕಾಣುತ್ತೆ? ಜನಕ್ಕೆ ನೀವು ಭವ್ಯಾಗೆ ಸಪೋರ್ಟ್ ಮಾಡ್ತಿರೋ ಥರ ಕಾಣುತ್ತೆ, ಮಾಡ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾಡ್ತಿರೋ ಥರ ಕಾಣುತ್ತೆ ಅಂತ ಹೇಳಿದ್ರು. ಭವ್ಯಾಗೂ ಅಷ್ಟೇ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು. ಅವ್ರು ಮಾಡಿರೋ ತಪ್ಪುಗಳನ್ನೆಲ್ಲ ಹೇಳಿ ಅದನ್ನು ತಿದ್ಕೊಳ್ಳಿ, ಮುಂದೆ ನಿಮಗೆ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ಭವ್ಯ ಓಕೆ ಸರ್, ನಾನು ಸ್ವಲ್ಪ ಲೋ ಆಗ್ತಿದ್ದೀನಿ, ತಿದ್ಕೊತೀನಿ ಅಂತ ಹೇಳಿದ್ರು. ಇನ್ನು ನಾನು 3 ವೀಕಿಂದ ಏನು ತಪ್ಪು ಮಾಡ್ತಿದ್ದೀನಿ ಅನ್ನೋದು ಗೊತ್ತಾಗ್ತಿಲ್ಲ, ಅದನ್ನು ತಿದ್ಕೊತೀನಿ ಅಂತ ಸರ್ ಹೇಳಿದ್ರು. ಇನ್ನು ಸರು ಚೈತ್ರ ಕುಂದಾಪುರ ಅವರ ಉತ್ತಮದ ಬಗ್ಗೆ ಮಾತಾಡಿದ್ರು. ಉತ್ತಮ ಏನು ಮನೆ ಮಂದಿ ಎಲ್ಲ ನಿಮಗೆ ಗ್ರೂಪಾಗಿ ಕೊಟ್ಟಿದ್ದಾರಲ್ವ, ಈಗೇನು ನಿಮ್ಮದು ಅಬ್ಜೆಕ್ಷನ್ಸ್ ಏನೂ ಇಲ್ವಾ ಅಂತ ಕೇಳಿದ್ರು. ಅದಕ್ಕೆ ಇಲ್ಲ ಅಂತ ಹೇಳಿದ್ರು. ಇನ್ನು ನೆಕ್ಸ್ಟು ಕಳಪೆ ಬಗ್ಗೆ ಮಾತಾಡಿದ್ರು. ಮಂಜು ಅವ್ರ ಕಳಪೆ ಯಾಕೆ ಬಂತು ಅಂತ ಮಾತಾಡಿದ್ರು. ಆಗ ಮಂಜು ಅವ್ರು ಹೇಳಿದ್ರು, ಇಡೀ ಮನೆ ಒಂದೇ ಭವ್ಯನ ಕತ್ತಿಡ್ದಿದ್ದಕ್ಕೆ ನನಗೆ ಕಳಪೆ ಕೊಟ್ಟರು ಅಂತ ಹೇಳಿದ್ರು. ಆಗ ಸುದೀಪ್ ಸರ್ ಕೇಳಿದ್ರು, ಮಂಜು ಅವರೇ ನೀವು ಭವ್ಯ ಕತ್ತಿಡ್ದಿಲ್ವಾ ಅಂತ. ಹಿಡ್ದಿಲ್ಲ ಸರ್ ಅಂತ ಅಂದರು. ಆದರೆ ಮಂಜು ಅವ್ರು ಹಿಡ್ದಿದ್ರು, ಅಲ್ಲಿ ಹಿಡ್ದಿಲ್ಲ ಅಂತ ಸುಳ್ಳು ಹೇಳಿದ್ರು. ಮಂಜು ಅವ್ರ ಬಗ್ಗೆ ಮನೆಯವ್ರನ್ನೆಲ್ಲ ಕೇಳ್ತಿದ್ರು. ಆಗ ತ್ರಿವಿಕ್ರಮ್ ಅವರು ಒಂದು ಮಾತು ಹೇಳಿದ್ರು, ಹುಲಿ ಚೆನ್ನಾಗಿ ಬೇಟೆ ಆಡ್ತಿತ್ತು ಸರ್, ಸಡನ್ನಾಗಿ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು, ಬೆಕ್ಕಾಗೋಗ್ಬಿಟ್ಟಿದೆ ಸರ್ ಅನ್ನೋ ಮಾತನ್ನ ಹೇಳಿದ್ರು. ಇನ್ನು ಸುದೀಪ್ ಸರು ಮಂಜು ಅವ್ರಿಗೆ ಹೇಳಿದ್ರು, ಇನ್ನೂ ತಿದ್ಕೋಬೇಕು ನೀವು, ನಿಮ್ಮ ಕಂಫರ್ಟ್ ಝೋನಿಂದ ಈಚೆ ಕಡೆ ಬನ್ನಿ ಅಂತ ಹೇಳಿ ಅವ್ರಿಗೆ ಮಂಜು ಅವ್ರಿಗೆ ಒಂದಷ್ಟು ಬುದ್ಧಿ ಮಾತು ಹೇಳಿದ್ರು. ಇನ್ನು ನೆಕ್ಸ್ಟ್ ಭವ್ಯ ಅವ್ರನ್ನ ಈ ವಾರ ನಾಮಿನೇಷನಿಂದ ಸೇವ್ ಮಾಡಿದ್ರು. ಸೇವ್ ಮಾಡಿದ ಮೂಮೆಂಟಲ್ಲೇ ಭವ್ಯ ಅವ್ರಿಗೆ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ರು, ವೀಡಿಯೋ ಕ್ಲಿಪ್ಪಿಂಗ್ಸು. ಅವರು ಹನುಮಂತನಿಗೆ ಹೊಡೆದಿರ್ತಾರಲ್ಲ, ಆ ಕ್ಲಿಪ್ಪಿಂಗ್ಸ್ ಹಾಕಿದ್ರು. ಕ್ಲಿಪ್ಪಿಂಗ್ಸ್ ಹಾಕಿ ಇದನ್ನು ಬೇರೆ ಟೈಮಲ್ಲಿ ಮಾಡಿದ್ದಿದ್ರೆ ನೀವು ಮನೆಯಿಂದ ಆಚೆ ಇರ್ತಿದ್ರು ಇಷ್ಟೊತ್ತಿಗೆ. ಸೊ ಭವ್ಯ ಅವ್ರಿಗೆ ಪನಿಷ್ಮೆಂಟ್ ಕೂಡ ಸಿಕ್ತು, ಜೈಲ್ಗೆ ಹೋಗಬೇಕು ಅಂತ. ಇನ್ನು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಹೈಲೈಟ್ಸ್ ಇದೇ ರೀತಿ ಎಲ್ಲ ಹೈಲೈಟ್ಸ್ ಬೇಕು ಅಂತ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you friends, have a nice day.